ಆಯ್ತನ ಹಾದ ನನಗೆ ಡ್ಯಾಶ್ ಹೊಡೆದು ಮತ್ತೆ ನಾನು ಕೆಳಗೆ ಕಡಿವಿ ಹಲ್ಕಿಸ್ಕೊಂಡ್ ನಿಂತ್ರೆ ನಾ ಚಿಕ್ಕಡಿ. ಏನ್ ಮಾಡವ ನನಗ? ಏನ್ ಮಾಡವ?
ಏ ಹೋಗೆಲ್ಲೇ
ಹೋಗಲ್ಲೇ ನನಗಲ್ಲೇ.
ನಿಮ್ಮಪ್ಪಗುಲೇ.
ಏ ಮಿಕ್ಕಾಡ್ರಿಕಿ. ಏಯ್, ನಾವು ಹುಡುಗರು ಶಾರ್ಟ್ ಟೆಂಪರ್ನವರು, ಮತ್ತೆ ತಲೆ ಕೆಡಬಾರ್ದ ಕೆಡ್ತು ನಿಮ್ಮ ಇಲ್ಲೇ ರೋಡ್ನ್ಯಾಗ್ರಿಯಪ್ಪ.
ಹಾ, ಬರೋದೀಗ ಬಂದಿನ ಅಲ್ಲರಿಯಪ್ಪ.
ಚಾಲು.
ಅಂದ್ರ ಈಗ ನೀ ನನ್ ಕೆಲ್ಸಾಕ್ ಬರವ ಸಾಕ್ಷಿ ನೀವಾದ್ರೆ ಅವ ನನ್ನ ಕೆಲ್ಸಕ್ ಬರ್ತೀನಿ ಅಂದ, ನೋಡ ಬಿಡೋನು ಬರ್ತಾನ ಇಲ್ಲ ಅಂತ.
ಹೌದು.
ಬಾ, ತಿಂಡಿದ್ರ ಕರೆ ಕರೆ ಒಂದ್ಸಲ ಬಾ.
ಏ ನಿಮ್ಮವನು ಗಿಡ್ಡಿ. ಆ ಇದಕ್ಕೂ ರೆಡಿನ?
ಹೌದ್ ಮತ್ತ ಈಗ ನೀವು ನಮ್ಮನ್ನ ಕೆಲ್ಸಕ್ ಬಂದಾಗ ಅಯ್ಯೋ ನಮ್ನೇನು ಮಾಡ್ಬಿಡ್ರಿ, ನಿಮ್ ಕಾಲ್ ಮುಗಿತೀನಿ ಕೈ ಮುಗಿತೀನಿ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತ?
ಇನ್ನೊಂದಿಟ್ಟು ವಾಚ್ ಸಿಗತ್ತ ಮೈ ಮೇಲೆ ಬರ್ಬೇಕು ಅನ್ಸತ್ತ.
ಹೆಂಗ ಇಷ್ಟ ಪ್ರಪಂಚ.
ಓಯ್, ನೀ ತಿಳ್ಕೊಂಡಂಗ ಎಲ್ಲರೂ ನಮ್ಮಂಗ ಸಂಭಾವಿತರಂಗಿಲ್ಲವ. ಅದ್ರಾಗ ಮಿಕ್ಕಿದ ಮಕ್ಕಳು ಅಂತ ಇರ್ತಾರ. ಪ್ರಪಂಚದಾಗ ವಿಕೃತ ಕಾಮಿ ಉಮೇಶ್ ರೆಡ್ಡಿ ತಮ್ಮಗಳ ಬಹಳ ಮಂದಿ ಆಗ್ಯಾರ ಈಗ. ಏ ನಿನಗೆಲ್ಲ ಅನುಭವ ಇದ್ದಂಗ ಐತ್ ಬಿಡು.
ಹೌದ್ ನೋಡಿ, ಎಲ್ಲ ಐತಿ. ಏನೀಗ?
ಏನೀಗ ನಾವು ಟಿಪ್ ಟಾಪ್ ಆಗಿ ಡ್ರೆಸ್ ಹಾಕೊಂಡು ನೀವು ಸ್ಮಾರ್ಟ್ ಆಗಿ ಹೀರೋ ಕಂಡಂಗ್ ಕಾಣ್ತೀವಿ ಅಂದ್ಕೊಳ್ಳಿ, ನಮ್ದು ಹೀರೋ ಕ್ಯಾರೆಕ್ಟರ್ ಅಲ್ಲಮ್ಮ, ಒಳಗಡೆ ವಿಲನ್ ತುಂಬಿಕೊಂಡಾನ.
ಹಾ, ಮ್ಯೂಸಿಕ್ ಬಾರಿ ಕೊಡ್ತಿ ಬಿಡು. ಯೂ ಹಂಗಂದ್ರ
ಶೇಗೊಂಡ್ ಕೊಟ್ಟಿದ್ ನೋಡಂಗ ಅದಕ್ಕ.
ಅಂದ್ರ
ಅಂದ್ರ ನಾವು ಹೀರೋನ ಅಭಿಮಾನಿಗಳಲ್ಲ.
ಆ
ಸುಧೀರ್, ವಜ್ರಮುನಿ, ತೂಗುದೀಪ್ ಶ್ರೀನಿವಾಸ್ ಇವರ ಅಭಿಮಾನಿಗಳು ನಾವೆಲ್ಲ.
ಮತ್ತ ನಾ ಏನ್ ಶ್ರುತಿ ಸುಧಾರಣೆ ಅಭಿಮಾನಿ ಅಂತ ತಿಳಿದೇನು?
ಮತ್ತ
ಅಲ್ಲ, ಪಕ್ಕಾ ಮಿಯಾ ಖಲೀಫ್ ಸನ್ನಿ ಲಿಯೋನ್ ಫ್ಯಾನ್ ಅದೇನಿ.
ವೆಂಕಟರಮಣ ಗೋವಿಂದ ಗೋವಿಂದ. ನಾ ಇನ್ನು ಬರ್ತೀನಿ ಮೀ ಯಾಕಲ್ಲವ?
ಯಾಕೆ ವಾಂಟಲ್ಲ ಏನ?
ಮತ್ತೆ ಏನಂತ ಕೇಳ್ತಿಲ್ಲ ಇಂಥವ್ರ ಹೆಸರು ನಿನ್ನ ಬಾಯಾಗ?
ಮಗ ಅವ್ರ ಯಾರಂತನ ಗೊತ್ತಿಲ್ಲ ನನಗ.
ಆ ಮತ್ತೆ ಗೊತ್ತಿರ್ಲಾರ್ದ ಅವ್ರ ಹೆಸರು ನಿನ್ನ ಬಾಯಾಗ ಹಂಗ?
ಅದು ಏನಾತಂದ್ರ ನಮ್ಮ ಮನಿ ಬಾಜುದ ಒಬ್ಬ ಅಜ್ಜ ಕಟ್ಟಿ ಮ್ಯಾಗ ಕುಂತು ಅವ್ರಿಬ್ರು ಹೆಸರು ಜಪ ಮಾಡಕತ್ತಿದ್ದವ.
ಏನಂತ?
ಆಹಾ ಓಹೋ, ನನ್ನ ಸಣ್ಣ ವಯಸ್ಸಿನ್ಯಾಗ ಅವ್ರಿಬ್ರು ನನ್ನ ಕೈಯಾಗ ಏನಾರ ಸಿಕ್ಕಿದ್ರ
ಹಾ, ಏನ್ ಮಾಡ್ತಿದ್ದಂತ? ಏನ್ ಮಾಡ್ತಿದ್ದಂತ?
ಅದು ಗಾಡಿ ಸೌಂಡ್ನ್ಯಾಗ ಅವ್ ಏನಂದಂತನ ತಿಳಿಲಿಲ್ಲ ಆತ.
ಓ ಸಿಟ್ ಬಾಳ ಮಾಡಿ ಅವನು ಜಾನಿ ಸೀನ್ಸ್ ತಮ್ಮನ ಇರಬೇಕು.
ಅವ ಯಾರು?
ಹಸ್ದವ್ರ ಗಂಜಿ ಕೊಡವ
ಆ
ಮೌನ. ಇಂಥವ್ರ ಹೆಸರು ನಿನ್ನ ಬಾಯಾಗ ಬರಾಕತ್ತಾವ. ನೀ ಏನ್ ಹೆಣ್ಣ ಏನ್ ಹೆಣ್ಣು ಮಾರಿ ಹುಳನ?
ಏ ಬಾಳ್ ಟಬರ್ ಮಾಡಾಕತ್ತಿ ನೋಡ ಮತ್ತ.
ಈಗ ನೀ ನೋಡ ಮತ್ತ ನಾ ಹೇಳ.
ಏ ಏ
ಯಪ್ಪ, ಈಕಿನ ಮುಟ್ಟಿದ ಕೂಡ ಹಿಂದಿನ ಜನ್ಮಕ್ಕೆ ಹೋದಂಗ ಆಗತ್ತೈತಲ್ಲೋ ಮರೆ. ಬಾಳ ಮಾಡಿ ಹೋದ ಜನ್ಮದಾಗ ನಾವೇನು ಹಂದಿಗಿಂದಿಯಾಗಿ ಹುಟ್ಟಿದ್ವಿ ಏನಂತೀನಿ. ಬಾಯ ನಮ್ಮೆ ಲಾಸ್ಟ್
ಇವು ತಂಡ್ಯಾಗ ರುಚಿನ ತಗೊಂತಪ್ಪ ಇವಾಗ. ಲಾಸ್ಟಾ ಮತ್ ಕೇಳಿದ್ರ
ಲಾಸ್ಟ್ ಮೆಟ್ಟಂಗ್ ಹೊಡೆದು ಬಿಡವಿ.
ನೋಡು, ತಂಡ್ಯಾಗ ಕಾವೇರಿಸುವಾಕತ್ತ ನಾವು. ಚಿನ್ನ, ಏನ್ ಮಾಡಾಕತ್ತಿ ಚಿನ್ನ?
ಟಚಿಂಗ್ ಟಚಿಂಗ್.
ಬಾಳ್ ತ್ರಾಸ ಆಗಾಕತ್ತಿರ್ಬೇಕು ನಿನಗ. ಸುಮ್ಮ ಉದ್ದಕ್ ಬಿದ್ದ್ ಬಿಡ್ತೀನಿ, ನಿನಗೆ ಎಷ್ಟ್ ಗಾವ್ ಆಕೈತೆ ಅಟ್ ಮುಟ್ಟಿ ಬಿಡು.
ಹಾ, ಬಂದ್ಬಿಡು ಬಂದ್ಬಿಡು.
ಏ ಬಾಯ್ ಬಿಡು, ಏ ಬಾಡ್ಕೋ, ಹೋಗ್ಲಿ ಬಿಡು ಅಂತ ಮುಟ್ಟಿಸ್ಕೊಂಡ್ರೆ ನೀನು ಮುಟ್ಕೋತ ಮೈ ಮೇಲೆ ಬರಾಕತ್ತಿ. ಏನ್ ನಿನ್ನ ತಿಂಡಿ?
ತಿಂಡಿ ಪಂಡಿ ಅಂತ ನನಗೆ ಕೇಳ್ಬೇಡ. ನನ್ನ ತಿಂಡಿ ಏನನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತೈತಿ.
ಹಾ, ನನ್ನ ಬಗ್ಗೆನೂ ಅಷ್ಟು ಹಗುರವಾಗಿ ಮಾತಾಡಬೇಡ. ನಾ ಏನೆಂಬುದು ಇಡೀ ಉತ್ತರ ಕರ್ನಾಟಕಕ್ಕೆ ಗೊತ್ತ.
ಉತ್ತರ ಕರ್ನಾಟಕ ಏನು ಕರ್ನಾಟಕ ಬಿಟ್ಟು ಐತನ ಅದು?
ಅಯ್ಯ, ಅದ್ರೊಳಗ ಐತೆ ಬಿಡ.
ಅಲ್ಲ, ಈ ತಿಂಡಿ ಪಂಡಿ ಅಂತ ಮಾತಾಡ್ತಿಯಲ್ಲ, ನೀ ಒಂದು ಹೆಣ್ಣು ಅನ್ನೋದನ್ನ ಮರೆತು ಮಾತಾಡಕತ್ತೀಯ, ಹುಷಾರ.
ನಾ ಹೆಣ್ಣ ಕರೆ ಇಲ್ಲ ನಂಗಿಲ್ಲ, ಆದ್ರೆ ಈ ಹೆಣ್ಣು ಯಾವ ಗಂಡಸಿನಕಿನ್ನ ಎದರಾಗೂ ಕಮ್ಮಿ ಇಲ್ಲ.
ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ. ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ.
ನನ್ನ ನೀನು ಗೆಲ್ಲಲಾರೆ, ಹಿಡಿದು ಹಿಡಿದು ಛಲವೇತಕ್ಕೆ. ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಗಂಡಿಂದ ಸೋಲೋಕೆ ಆಸೆ ನಿನಗೆ. ನನ್ನ ನೀನು ಗೆಲ್ಲಲಾರೆ.
ಗಾನನಾಟ್ಯವೆಂಬ ಕಲೆಯು ಹೆಣ್ಣಿಗಾಗಿ ಬಂದ ನಿಧೆಯು, ಕುಣಿವ ಚಪಲ ನಿನಗೆ ತಗೆ.
ಪ್ರಣಯ ನಾಟ್ಯವಾಡಿದಂಥ ನೀಲಕಂಠ ಕಂಡು ತಾನೆ ಮರುಳೇ ನಿನಗೆ ಅರಿವಿಲ್ಲವೇ?
ಇನ್ನೇಕೆ ಸರಸದ ನೆಪದಲ್ಲಿ ಸಮಯವ ಕಳೆಯುವೆ ಮಂಕೆ.
ವಿಷಾದ ತಪ್ಪದು ಕೆಣಕುತ್ತ ಕಲಹಕ್ಕೆ ಕರೆತರೆ ಚೋಕೆ.
ವಿಷಾದ ನಿನಗೆ, ವಿನೋದ ನನಗೆ, ಹಿಡಿದ ಹಠವ ಬಿಡದೆ ಕಡೆಗೆ ಕೆಡವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ.
ನನ್ನ ನೀನು ಗೆಲ್ಲಲಾರೆ, ಹಿಡಿದು ಹಿಡಿದು ಛಲವೇತಕ್ಕೆ.
ಅವ್ನು ಸೊಕ್ಕ ಒಳಗೆ ಬಿಚ್ಚಲಿ ಅದನ್ನ. ತಿಂಡಿ ಬಗ್ಗೆ.
ಮಾತಾಡಕತ್ತ ನಾವು ಹೇಳಿ ಸರಿ ಇಲ್ಲ, ನಾ ಸೋಲಂಗಿಲ್ಲ. ನಾ ಬಿಸಿನ ತಡಿ, ನೀ ಏನ್ ಬಿಚ್ಚು ಅಂತೆಲ್ಲೋ ಮರೆ. ಸರಿ ಇಲ್ಲ, ಇದು ಬಿಚ್ಚು ಅಂತ.
ಯಾವನ ಅವ ಗಂಡಸ ಎಲ್ಲ ಕಳೆದ ನಿಂತ್ರ ನಡಿತೈತಿ.
ಏ ಹಂಗಲ್ಲ.
ನೀ ಹೆಂಗಸ ಕಳೆದ ನಿಂತಲ್ಲಿ ಕುಂತಾರ ಬೆಳತನ ಕಿಲ್ಲೇ ಕುಂದಿರ್ತಾರ ನೋಡು. ಅದೇ ಒಂದು 150 ಕೊಟ್ಟು ಮುಂದೆ ಕುಂತಾನ ಬೆಚ್ಚ ಬೆಚ್ಚ ಅಂತ ಅನ್ಕಂತ.
ಅಂದ್ರೆ ಐದಕ್ಕೊಂದ, ಮತ್ತ ಐದಕ್ಕೊಂದು ಆಡ್ದ ಏನ್ ನಿನ್ನ? ಏ ಆಕಿ ಸೊಕ್ಕ ಒಳಗೆ ಸರಿಲೇ.
ನೀನು ಅವನ ಹೋಗಿ ಅಕ್ಕಿನ ಜೊತೆ ಜಗಳ ತೆಗಿ.
ಲೇ, ನೀ ನಡಬರಕ್ಕೆ ಎದಕ್ ಬಂದಿಲ್ಲಿ?
ತಿಂಡಿ.
ತಿಂಡಿ ಹೋದಿಲ್ಲ, ಬರಬಾರ್ದಾಗಿತ್ತು ಬಂದು ತಪ್ಪು ಮಾಡಿದ್ವಿ, ಅಲ್ಲಿ ತಳಗದವಲ್ಲ.
ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಅದಿನ್ಯಾನ ಡ್ರೈವರ, ಅದಿನ್ಯಾನ ಡ್ರೈವರ. ಕೇಳ ಸೋದರತ್ತಿ, ನಿನ್ನ ಮಗಳ ಏಕ ನಂಬರ, ಅತ್ತಿ ಮಗಳ ಏಕ ನಂಬರ, ನಿನ್ನ ಮಗಳ ಏಕ ನಂಬರ, ಅತ್ತಿ ಮಗಳ ಏಕ ನಂಬರ. ಕೇಳ ಅತ್ತಿ ಕೇಳ.
ಕರ್ಕೊಂಡ ಹೊಕ್ಕನ ರೆಡಿಯಾಗ, ಪಡ್ ಪಡ್ ಬುಲೆಟ್ ಗಾಡಿ ಮ್ಯಾಗ.
ಬರುದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ, ನೋಡಿದ ಬೈತಾನೋ ಮನಿಯಾಗ.
ಫೈರಿಂಗ ನೋಡ ಫೈರಿಂಗ, ನೀ ಹತ್ತಿರ ನನ್ನ ಗಾಡಿ ಮ್ಯಾಗ.
ಧೈರ್ಯ ನಂದ ಡೇರಿಂಗ, ಬರ್ತಾಕ ನೀನು ಡೇರಿಂಗ.
ಅಂಜಬೇಡ ನಾ ಇರುವಾಗ, ಯಾರ ಬಂದ್ರು ನೋಡತೇನ ನೀ ಹತ್ತಿರ. ಪಂಚಿನ್ಯಾಗ ಎಬ್ಸುನು ಧೂಳ, ಬಾರ ಮಾವನ ಮುದ್ದಿನ ಮಗಳ.
ನಮ್ಮವ್ವ ಬೈತಾಳ ಬಾಳ, ನಿನ್ನ ಜೋಡಿನ ಕೂಡಿರ ಹಾಳ.